Audio Jungle. Audio Jungle.
ಒಂದಕ್ಕಿಂತ ಹೆಚ್ಚು ಡೀಮ್ಯಾಟ್ ಅಕೌಂಟ್ಗಳನ್ನು ಹೊಂದಿರಬಹುದಾ? ಅನುಕೂಲ, ಅನನುಕೂಲಗಳೇನು? ಇವತ್ತು ಭಾರತದಲ್ಲಿ ಷೇರು ವ್ಯವಹಾರ ನಡೆಸುವವರ ಸಂಖ್ಯೆ ದಿನೇದಿನೇ ಹೆಚ್ಚುತ್ತಿದೆ. ಡೀಮ್ಯಾಟ್ ಖಾತೆ ತೆರೆಯುತ್ತಿರುವವ ಸಂಖ್ಯೆ ಬಹಳ ಹೆಚ್ಚುತ್ತಿದೆ. ಭಾರತದ ಸ್ಟೊಕ್ ಮಾರ್ಕೆಟ್ ಗಣನೀಯವಾಗಿ ಬೆಳೆಯುತ್ತಿರುವುದು ಇದಕ್ಕೆ ಒಂದು ಕಾರಣ. ಹಾಗೆಯೇ, ಇವತ್ತಿನ ಯುವ ಜನರ ಪರ್ಸನಲ್ ಫೈನಾನ್ಸ್ ಅರಿವು ಹೆಚ್ಚುತ್ತಿರುವುದೂ ಕೂಡ ಇನ್ನೊಂದು ಕಾರಣ. ಷೇರು ವಹಿವಾಟು ಅಥವಾ ಷೇರು ಟ್ರೇಡಿಂಗ್ ನಡೆಸಲು ಒಬ್ಬ ವ್ಯಕ್ತಿ ಡೀಮ್ಯಾಟ್ ಖಾತೆ ತೆರೆಯಬೇಕಾಗುತ್ತದೆ. ಡೀಮ್ಯಾಟ್ ಎಂದರೆ ಡಿಮೆಟೀರಿಯಲೈಸ್ಡ್ ಅಕೌಂಟ್. ಎಲೆಕ್ಟ್ರಾನಿಕ್ ರೂಪದಲ್ಲಿ ಷೇರುಗಳನ್ನು ಸಂಗ್ರಹಿಸುವ ಒಂದು ಖಾತೆ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಪ್ಯಾನ್ ನಂಬರ್ ಹೊಂದಿರಬಾರದು. ಅದರಂತೆಯೇ ಡೀಮ್ಯಾಟ್ ಅಕೌಂಟ್ ಕೂಡ ಎರಡೆರಡು ಇರಬಾರದು ಎನ್ನುವ ಕಲ್ಪನೆ ಹಲವರಲ್ಲಿ ಇದೆ. ಇದು ತಪ್ಪು ತಿಳಿವಳಿಕೆ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಡೀಮ್ಯಾಟ್ ಅಕೌಂಟ್ ಹೊಂದಿರಬಹುದು. ಷೇರು, ಬಾಂಡ್ ಇತ್ಯಾದಿ ಸೆಕ್ಯೂರಿಟಿಗಳನ್ನು ಡೀಮ್ಯಾಟ್ ರೂಪದಲ್ಲಿ ಸಂಗ್ರಹಿಸಲು ಅನುವು ಮಾಡಿಕೊಡಲೆಂದು ಎರಡು ಡೆಪಾಸಿಟರಿ ಸಂಸ್ಥೆಗಳು ಭಾರತದಲ್ಲಿ ಇವೆ. ಒಂದು ಎನ್ಎಸ್ಡಿಎಲ್, ಮತ್ತೊಂದು ಸಿಎಸ್ಡಿಎಲ್. ಭಾರತದಲ್ಲಿ ಸಾವಿರಾರು ಡೆಪಾಸಿಟರಿ ಪಾರ್ಟಿಸಿಪೆಂಟ್ಸ್ ಅಥವಾ ಬ್ರೋಕರ್ ಸಂಸ್ಥೆಗಳಿವೆ. ಇವು ಎನ್ಎಸ್ಡಿಎಲ್, ಸಿಎಸ್ಡಿಎಲ್ ಈ ಎರಡರಲ್ಲೂ ನೋಂದಾಯಿತವಾಗಿರುತ್ತವೆ. ಅಥವಾ ಯಾವುದಾದರೂ ಒಂದರಲ್ಲಿ ನೋಂದಾಯಿತವಾಗಿರುತ್ತವೆ. ನಾವು ಡೀಮ್ಯಾಟ್ ಖಾತೆ ತೆರೆಯುವುದು ಈ ರೀತಿಯ ಬ್ರೋಕರ್ ಸಂಸ್ಥೆಗಳ ಬಳಿ. ಎಸ್ಬಿಐ, ಗ್ರೋ, ಕೋಟಕ್ ಮಹೀಂದ್ರ ಇತ್ಯಾದಿ ಷೇರು ಬ್ರೋಕರೇಜ್ ಸಂಸ್ಥೆಗಳು ಗ್ರಾಹಕರಿಗೆ ಡೀಮ್ಯಾಟ್ ಖಾತೆ ತೆರೆಯಲು ಅವಕಾಶ ಕೊಡುತ್ತವೆ. ಒಂದಕ್ಕಿಂತ ಹೆಚ್ಚು ಡೀಮ್ಯಾಟ್ ಅಕೌಂಟ್ ಇದ್ದರೆ ಏನು ಲಾಭ? IT return file ಮಾಡುವಾಗ ತೆರಿಗೆ ಉಳಿಸಲು ಸಹಾಯವಾಗುತ್ತದೆ. ಟ್ರೇಡಿಂಗ್, ಹೂಡಿಕೆ ಇತ್ಯಾದಿಗಳಿಗೆ ಪ್ರತ್ಯೇಕ ಡೀಮ್ಯಾಟ್ ಅಕೌಂಟ್ ಹೊಂದಿರುವುದು ಉತ್ತಮ ಎನ್ನುತ್ತಾರೆ ತಜ್ಞರು. ಒಂದಕ್ಕಿಂತ ಹೆಚ್ಚು ಡೀಮ್ಯಾಟ್ ಅಕೌಂಟ್ ಇದ್ದರೆ ಅನನುಕೂಲವೇನು? ಒಂದೇ ಡೀಮ್ಯಾಟ್ ಖಾತೆ ಇದ್ದರೆ ಎಲ್ಲವೂ ಒಂದೇ ಕಡೆ ಲಭ್ಯ ಇರುತ್ತದೆ. ಕೆಲವೊಮ್ಮೆ ಒಂದಕ್ಕಿಂತ ಹೆಚ್ಚು ಡೀಮ್ಯಾಟ್ ಅಕೌಂಟ್ಗಳನ್ನು ಹೊಂದಿರುವುದು ಗೋಜಲೆನಿಸಬಹುದು. ಒಂದು ಖಾತೆಯಲ್ಲಿ ಮಾತ್ರವೇ ವಹಿವಾಟು ನಡೆಸಬಹುದು. ಮತ್ತೊಂದು ಹಾಗೆಯೇ ನಿಷ್ಕ್ರಿಯವಾಗಿ ಉಳಿದುಹೋಗಬಹುದು. ಇನ್ನೊಂದು ಪ್ರಮುಖ ಅನನುಕೂಲವೆಂದರೆ ಕ್ರೆಡಿಟ್ ಕಾರ್ಡ್ ರೀತಿಯಲ್ಲಿ ಡೀಮ್ಯಾಟ್ ಖಾತೆಯ ವಾರ್ಷಿಕ ಶುಲ್ಕ ಮತ್ತಿತರೆ ವೆಚ್ಚ ಇರುತ್ತದೆ. ಇವೆಲ್ಲವೂ ತಿಳಿದಿರಬೇಕಾಗುತ್ತದೆ.
Audio Jungle.